ಪೆಹಲ್ಗಾಮ್ ದಾಳಿ ಆದ ಬಳಿಕ ಏನೋ ಆ ಘಟನೆ ಆಗಿರುವಂತದ್ದು, ಅದರ ಬೆನ್ನಲ್ಲಿ ಕೂಡ ಇವತ್ತು ಭಾರತ ದೇಶ ಇವತ್ತು ಪಾಕಿಸ್ತಾನದ ವಿರುದ್ಧ ವೈಮಾನಿಕ ದಾಳಿ ನಡೆಸಿ ಇವತ್ತು ಉಗ್ರರನ್ನ ಸದಿಬಡಿಯುವಂತ ಒಂದು ಕೆಲಸ ನಮ್ಮ ಭಾರತ ದೇಶ ಮಾಡಿರುವಂತದ್ದು. ಅದರ ಬೆನ್ನಲ್ಲಿ ಕೂಡ ಇವತ್ತು ಇಡೀ ದೇಶದಂತ ರಾಜ್ಯದ ಪ್ರತಿಷ್ಠಿತ ಏನೋ ಜಲಾಶಯಗಳಿದಾವೆ, ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಎರಡನೇ ಜಲಾಶಯ ಒಂದಾಗಿರುವಂತಹ ಏನೋ ತುಂಗಭದ್ರಾ ಜಲಾಶಯ ಇದೆ. ಇವತ್ತು ಈ ಒಂದು ಜಲಾಶಯಕ್ಕೆ ಸೂಕ್ತ ಭದ್ರತೆಯನ್ನ ಒದಗಿಸಿರುವಂತದ್ದು ನಾವಿಲ್ಲಿ ನೋಡ್ತಾ ಇದೀವಿ. ದೃಶ್ಯಗಳಲ್ಲಿ ನೋಡ್ತಿದ್ದ ಹಾಗೆ ಏನು ಹೈ ಅಲರ್ಟ್ ಅನ್ನ ಈ ಒಂದು ಘೋಷಣೆ ಮಾಡಿರುವಂತದ್ದು. ಇಲ್ಲಿ ಯಾರೇ ಒಬ್ಬ ವ್ಯಕ್ತಿಗಳಾಗಿರ್ಬೋದು ಈ ಒಂದು ಜಲಾಶಯಕ್ಕೆ ಆಗಮಿಸುವವರನ್ನೇ ಡಿಟೆಕ್ಟರ್ ಮೂಲಕ ಪರಿಶೀಲನೆ ನಡೆಸಿ ಪ್ರತಿಯೊಬ್ಬರನ್ನ ಒಳಗಡೆ ಬಿಡುವಂತದ್ದನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಅದರಲ್ಲೇ ವಿಶೇಷವಾಗಿ ಈ ಒಂದು ತುಂಗಭದ್ರಾ ಆಡಳಿತ ಏನು ಸಿಬ್ಬಂದಿಗಳಿದ್ದಾರೆ, ಅವರನ್ನು ಕೂಡ ಇವತ್ತು ಬಿಡದೆ ಏನೋ ಅಂದ್ರೆ ಊಟದ ಬುತ್ತಿ ತರ್ತಾರಲ್ಲ, ಅದರಲ್ಲಿ ಕೂಡ ಇವತ್ತು ಪರೀಕ್ಷೆ ಮಾಡಿಸಿ ಪರಿಶೀಲನೆ ನಡೆಸಿ ಇವತ್ತು ಒಳಗಡೆ ಬಿಡುವಂತದ್ದು ನಾವು ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಏನಂದ್ರೆ ಈ ಒಂದು ಇದಾದ ಬಳಿಕ ಕೂಡ ಇವತ್ತು ಎಲ್ಲಾ ಜಲಾಶಯಗಳಿಗೆ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿರುವಂತದ್ದು. ಅದರ ಬೆನ್ನಲ್ಲಿ ಕೂಡ ಇವತ್ತು ಈ ಒಂದು ಜಲಾಶಯಕ್ಕೆ 39 ಪೊಲೀಸ್ ಪೇದೆಗಳನ್ನ ನೇಮಿಸುವ ಮೂಲಕ ಒಬ್ಬ ಡಿವೈಎಸ್ಪಿ ಕೂಡ ಈ ಒಂದು ಜಲಾಶಯಕ್ಕೆ ಭದ್ರತೆಗೆ ಒದಗಿಸಿರುವಂತದ್ದು.